ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಹುಸ್ಕೂರು ಗ್ರಾಮದಲ್ಲಿರುವ ಶ್ರೀ ಬಸವ ಪ್ರೌಢಶಾಲೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟು ತೊಂಬತ್ತೊಂಬತ್ತನೇ ಸಾಲಿನ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದ ವಿದ್ಯೆ ಕಲಿಸಿ ಜ್ಞಾನ ತಿಳಿಸಿದ ಗುರುಗಳ ಭಾವಚಿತ್ರಗಳನ್ನು ನೆತ್ತರ ಮೂಲಕವಾಗಿ ಚಿತ್ರಿಸಿ ಕಾಣಿಕೆ ನೀಡುವ ಮೂಲಕ ಆಶ್ಚರ್ಯಗೊಳಿಸಿರುವ ಸನ್ನಿವೇಶ ಕಂಡುಬಂದಿದೆ. ಬಸವ ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಇಪ್ಪತ್ತೈದು ವರ್ಷಗಳ ಬಳಿಕ ವಿದ್ಯಾರ್ಥಿಗಳು ಒಟ್ಟುಗೂಡಿ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸಬೇಕು, ಜೊತೆಗೆ ಸ್ನೇಹಿತರ ಸಮ್ಮಿಲನವಾಗಬೇಕು ಮತ್ತು ಗುರುವಂದನಾ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ನೇತ್ರದಾನ ಶಿಬಿರ, ರಕ್ತದಾನ ಶಿಬಿರ, ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜಿಸಿ ನೂರಾರು ಸಾರ್ವಜನಿಕರಿಗೆ ಸಹಕಾರಿಯಾಗಬೇಕು ಎಂಬ ದೃಷ್ಟಿಯಿಂದ ವಿದ್ಯಾರ್ಥಿಗಳು ಮಾಡಿದ ಕಾರ್ಯಕ್ರಮಗಳನ್ನು ಕಂಡು ಶಾಲೆಯ ಗುರುಗಳೇ ಆಶ್ಚರ್ಯಚಕಿತರಾಗಿ, ಜೊತೆಗೆ ಗುರುಗಳ ಭಾವಚಿತ್ರವನ್ನು ನೋಡಿ ವಿದ್ಯಾರ್ಥಿಗಳಿಗೆ ಇಂತಹ ಕೆಲಸ ಬೇಕಿತ್ತ ಎಂಬ ಕಿವಿ ಮಾತನ್ನ ಹೇಳಿದ್ದಾರೆ. ಆದರೆ ವಿದ್ಯಾರ್ಥಿಗಳು ಕಾರ್ಯಕ್ರಮ ವಿಶೇಷ ಹಾಗೂ ವಿಭಿನ್ನವಾಗಿರಲಿ, ಜೊತೆಗೆ ನಾವು ಕೊಡುವ ಉಡುಗೊರೆ ಸದಾ ನೆನಪಿನಲ್ಲಿರಲಿ ಎಂಬ ದೃಷ್ಟಿಯಿಂದ ನೀಡಿದ್ದೇವೆ ಎಂಬುದಾಗಿ ತಿಳಿಸಿದ್ದಾರೆ.
ನನ್ನ ಹೆಸರು ಹೇಮಲತಾ ಅಂತ, ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ವಿದ್ಯಾರ್ಥಿ. ಗುರುವಿನ ಗುಲಾಮನಾಗುವವರೆಗೂ ದೊರೆಯದಣ್ಣ ಮುಕುತಿ ಅನ್ನೋ ಮಾತಿನ ಪ್ರಕಾರ ಯಾವುದೇ ವ್ಯಕ್ತಿ ಆಗ್ಲಿ ಒಂದಕ್ಷರ ಕಲಿಸಿದಾತ ಗುರು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಗುರುಗಳನ್ನ ಫಸ್ಟ್ ನಾವು ನೆನಪಿಸ್ಕೊಳ್ಬೇಕು. ಆ ಒಂದು ವಿಷಯ ಬಂದಾಗ ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮನ ಮಾಡೋಣ ಮಾಡ್ಬೇಕು ಅಂತ ಹೇಳಿದ್ರು. ಮುಖ್ಯವಾಗಿ ನಮ್ಮ ಹುಡುಗರು ಹುಡುಗರು ಒಂದು ಇದನ್ನ ಒಂದು ಕಾರ್ಯಕ್ರಮವನ್ನ ಆಯೋಜ ಆಯೋಜನೆ ಮಾಡಿದ್ದು. ಅವರು ಅವರ ಮೊದಲನೇ ಒಂದು ಮಾಹಿತಿ ಅವ್ರ ತಲೆಯಲ್ಲಿ ಬಂದಿದ್ದೇನು ಅಂತಂದ್ರೆ ಒಂದು ಆರೋಗ್ಯ ಶಿಬಿರವನ್ನ ಮಾಡ್ಬೇಕು ಅಂತ. ಈ ವಿಷಯ ಕೇಳಿದಾಗ ಹೌದು, ನಮಗೂ ಅದು ಸರಿ ಅನ್ನಿಸ್ತು, ಎಲ್ಲರಿಗೂ ಕೂಡ ಒಂದು ಅನುಕೂಲ ಆಗ್ಬೇಕು ಆಗ್ಲಿ, ಜೊತೆಲಿ ನಮ್ಮ ಗುರುಗಳಿಗೆ ಈ ಮೂಲಕ ನಾವು ಏನ್ ಮಾಡೋಣ, ಒಂದು ವಂದನೆಗಳನ್ನ ಅರ್ಪಿಸೋಣ ಅಂತ ಅನ್ನಿಸ್ದಾಗ ಸೊ ಎಲ್ಲರೂ ಹೇಳಿದ್ದಕ್ಕೋಸ್ಕರ ನಾವು ಕೂಡ ಅದನ್ನ ಒಪ್ಕೊಂಡು ಮಾಡೋದಕ್ಕೆ ಶುರು ಮಾಡಿದ್ವಿ ಈ ಕಾರ್ಯಕ್ರಮವನ್ನ. ಇಪ್ಪತ್ತೈದು ವರ್ಷದ ಹಿಂದೆ ನೋಡಿದ್ದು ಈಗ ಒಂಥರ ಹೇಗ್ ಅನ್ಸ್ತಿದೆ ಅಂದ್ರೆ ನಮ್ಗೆ ಈ ಮುಖಗಳು ನೆನಪರ್ತಾ ಇಲ್ಲ, ಆ ಮುಖಗಳೇ ನೆನಪರ್ತಾ ಇದೆ ಇನ್ನು ಮತ್ತೊಮ್ಮೆ. ಮತ್ತೆ ತುಂಬಾ ಖುಷಿ ಆಗ್ತಾ ಇದೆ. ಅದು ಮೊದಲನೇ ವಿಷಯ. ಇದೊಂದು ನಮ್ಗೆ ನೆಪ ಆಯ್ತನೋ ಅಥವಾ ಇದೊಂದು ಒಳ್ಳೆ ಒಂದು ಸುಕ್ಷಣ ಅಂತ ಹೇಳ್ಬೋದು. ಪ್ರತಿಯೊಂದು ವಿಷಯಗಳು ನೆನಪು ಬರುತ್ತೆ, ಯಾವ್ದು ಕೂಡ ಮರ್ತೇ ಇಲ್ಲ ನಾವು. ಸ್ಪೆಷಲಿ ಸ್ಕೂಲ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಅದು ಒಂದು ಅನುಭವ ಇದೆಯಲ್ಲ, ಅದನ್ನ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಅದಕ್ಕೆ ಹೇಳೋದಕ್ಕೆ ಶಬ್ದಗಳು ಸಿಗೋದಿಲ್ಲ. ಒಳಗಡೆ ಕಾಲಿಟ್ಟಿದ ತಕ್ಷಣ ನಾವು ಬಂದಿದ್ದು, ನಮ್ಮ ಟೀಚರ್ಸ್ ನಮಗೆ ಕಲ್ಸಿದ್ದಂಥದ್ದು ಪ್ರತಿಯೊಂದು ಕೂಡ ನೆನಪಾಗುತ್ತೆ. ತುಂಬಾ ಒಳ್ಳೆ ಅನುಭವವನ್ನ ನಾವು ಎಲ್ಲರೂ ಕೂಡ ಪಡ್ಕೋತಾ ಇದೀವಿ. ತುಂಬಾ ಖುಷಿ ಆಗುತ್ತೆ ನಮ್ಗೆ, ತುಂಬಾ ಹೆಮ್ಮೆ ಆಗುತ್ತೆ. ಇವತ್ ನಾವ್ ಏನೇ ಇದೀವಿ ಅದಕ್ಕೆ ಮುಖ್ಯ ಕಾರಣ ನಮ್ಮ ಗುರುಗಳು.
ಗುರುವಂದನಾ ಕಾರ್ಯಕ್ರಮಕ್ಕೆ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಶ್ರೀಗಳಾದ ಸಿದ್ಧಲಿಂಗ ಸ್ವಾಮೀಜಿರವರನ್ನು ಆಹ್ವಾನಿಸಲಾಗಿತ್ತು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಿದ್ಧಲಿಂಗ ಶ್ರೀಗಳು ಮಾತನಾಡಿ, ಹಲವಾರು ಗುರುವಂದನಾ ಕಾರ್ಯಕ್ರಮಗಳಿಗೆ ಭಾಗವಹಿಸಿದ್ದೇನೆ, ಆದರೆ ಹುಸ್ಕೂರಿನ ಶ್ರೀ ಬಸವ ಪ್ರೌಢಶಾಲೆಯ ಸಾವಿರದ ಒಂಬೈನೂರ ತೊಂಬತ್ತ ಎಂಟು ತೊಂಬತ್ತೊಂಬತ್ತನೇ ಸಾಲಿನ ವಿದ್ಯಾರ್ಥಿಗಳು ಇಪ್ಪತ್ತೈದು ವರ್ಷಗಳ ಬಳಿಕ ಗುರುವಂದನಾ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಆರೋಗ್ಯ ತಪಾಸಣಾ ಹಾಗೂ ರಕ್ತದಾನ, ನೇತ್ರದಾನ, ನೇತ್ರ ಚಿಕಿತ್ಸೆಯನ್ನು ಆಯೋಜಿಸಿ ಸಾರ್ವಜನಿಕರಿಗೆ ಸಹಾಯವಾಗುವುದರ ಜೊತೆಗೆ ವಿದ್ಯೆ ಕಲಿಸಿ ಜ್ಞಾನ ನೀಡಿದ ಗುರುಗಳಿಗೆ ಗುರುವಂದಿಸಿದ್ದಾರೆ. ಹಾಗಾಗಿ ಎಲ್ಲಾ ಧರ್ಮಗಳಿಗಿಂತ ಶ್ರೇಷ್ಠ ಧರ್ಮ ಹಿಂದೂ ಧರ್ಮ. ಬೇರೆ ಯಾವುದೇ ಧರ್ಮದಲ್ಲೂ ಗುರುವಂದನಾ ಕಾರ್ಯಕ್ರಮ ಮಾಡೋದಿಲ್ಲ, ಆದ್ರೆ ಹಿಂದೂ ಧರ್ಮದಲ್ಲಿ ಆಚರಣೆ ಮಾಡ್ತೇವೆ, ಗುರುಗಳನ್ನ ಸ್ಮರಿಸ್ತೇವೆ ಎಂದು ತಿಳಿಸಿದ ಶ್ರೀಗಳು, ಹಳೆಯ ವಿದ್ಯಾರ್ಥಿಗಳು ಗುರುಗಳಿಗೆ ಕಾಣಿಕೆಯಾಗಿ ನೀಡಿದ ಗುರುಗಳ ಭಾವಚಿತ್ರವನ್ನ ನೆತ್ತರದಲ್ಲಿ ನಿರ್ಮಿಸಿರುವುದನ್ನ ಕಂಡು ಆಶ್ಚರ್ಯಗೊಂಡಿದ್ದಾರೆ. ಜೊತೆಗೆ ಇಂತಹ ಸಾಹಸಕ್ಕೆ ಕೈ ಹಾಕಬೇಡಿ ಎಂಬ ಕಿವಿಮಾತನ್ನ ಕೂಡ ಹೇಳಿದ್ದಾರೆ.
ಗುರುವಂದನಾ ಕಾರ್ಯಕ್ರಮದ ವಿಶೇಷ ಇದೊಂದು ವಿಭಿನ್ನವಾಗಿರ್ತಕ್ಕಂಥದ್ದು. ಬರೀ ಗುರುಗಳಿಗೆ ವಂದನೆ ಮಾಡ್ತಕ್ಕಂಥದ್ರ ಜೊತೆಗೆ ಸಮಾಜದ ಋಣವನ್ನು ಕೂಡ ನಾವು ತೀರಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬೆಳಗಿಂದ ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೆಯ ಸಾಲಿನ ಈ ವಿದ್ಯಾರ್ಥಿಗಳೆಲ್ಲರೂ ಒಗ್ಗೂಡಿ ಈ ಗ್ರಾಮದ ಸುತ್ತಮುತ್ತಲ ಗ್ರಾಮಸ್ಥರ ಆರೋಗ್ಯದ ತಪಾಸಣೆಯನ್ನು ಮಾಡಿಸ್ಬೇಕು. ಕಣ್ಣಿನ ದೋಷ ಇರ್ತಕ್ಕಂಥವ್ರಿಗೆ ಆ ಕಣ್ಣು ತಪಾಸಣೆ ಮಾಡಿ ಕನ್ನಡಕವನ್ನು ಕೊಡ್ತಕ್ಕಂಥ ಕಾಯಕ, ಬಿ ಪಿ, ಶುಗರು ಮತ್ತು ಬೇರೆ ಬೇರೆ ಸಾಕಷ್ಟು ವೈದ್ಯರನ್ನು ಕರೆಸಿ ಅವ್ರನ್ನೆಲ್ಲ ತಪಾಸಣೆ ಮಾಡ್ತಕ್ಕಂಥ ವಿಭಿನ್ನವಾಗಿ ಗುರುವಂದನೆಯನ್ನು ಸ್ಮರಣೀಯವಾಗಿರ್ತಕ್ಕಂಥದ್ದು, ಗುರು ಮತ್ತು ಸಮಾಜವನ್ನು ಒಳಗೊಂಡಿರ್ತಕ್ಕಂಥ ಒಂದು ಕಾರ್ಯ ಮಾಡಿರ್ತಕ್ಕಂಥದ್ದು ಬಹಳ ಪವಿತ್ರವಾಗಿರ್ತಕ್ಕಂಥದ್ದು, ಶ್ಲಾಘನೀಯವಾಗಿರ್ತಕ್ಕಂಥದ್ದು, ಅತ್ಯಂತ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಗುರುವಂದನ ಮುಖೇನ ಒಂದು ಕಾಯಕವನ್ನು ಮಾಡಿರ್ತಕ್ಕಂಥ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ನಾನು ಮನತುಂಬಿ ಅಭಿನಂದನೆಯನ್ನು ತಿಳಿಸ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತಕ್ಕಂಥ ಒಂದು ಸಮಾರಂಭ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ. ಭಾವಚಿತ್ರ ಒಂದು ಕಡೆ ಅದು ನೋವು ಅಂತ ಕೂಡ ಅನ್ನಿಸ್ತದೆ, ಅದೊಂದು ವಿಪರೀತ ಅಂತಕ್ಕಂಥದ್ರ ಒಂದು ಭಾವನೆ ಆದ್ರೂ ಆ ಭಾವನೆಯನ್ನು ವ್ಯಕ್ತ ಮಾಡ್ತಕ್ಕಂಥದ್ದು ಮಕ್ಕಳು ಇವತ್ತಿನ ಇವತ್ತಿನ ಹೊಸ ಒಂದು ಟ್ರೆಂಡ್ ಆಗಿರೋದ್ರಿಂದ ಆ ಶಿಕ್ಷಕರಿಗೆ ಆ ರಕ್ತದಲ್ಲಿ ನಾವು ಕೊಡ್ತಕ್ಕಂಥದ್ದನ್ನು ಆಲೋಚನೆ ಮಾಡಿರ್ತಕ್ಕಂಥ, ನಾನು ಅದು ಇದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಆ ರಕ್ತದಲ್ಲಿ ಬಿಡಿಸಿರ್ತಕ್ಕಂಥ ಒಂದು ಕಲೆ ನಾನು ಇಲ್ಲಿವರೆಗೂ ನೋಡಿರಲಿಲ್ಲ. ಇದು ಕೂಡ ಒಂದು ಕಲೆ ಐತೆ ಅಂತಕ್ಕಂಥದ್ದು ಇವತ್ತು ನಮ್ಮ ಮಕ್ಕಳು ಇದು ಮಾಡಿರ್ತಕ್ಕಂಥದ್ದು. ಇದು ಇಷ್ಟಕ್ಕೆ ಸೀಮಿತವಾಗಲಿ, ಇದು ಮೀರ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಆಗಬಾರ್ದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು. ಯಾಕೆ ಅಂತಂದರೆ ಒಂದು ಒಳ್ಳೇದ್ರ ಹಿಂದೆ ಒಂದು ಕೆಟ್ಟದು ಕೂಡ ಇರ್ತದೆ, ಅದು ಒಳ್ಳೇದಕ್ಕೆ ಮಾತ್ರ ಬಳಕೆ ಆಗ್ತಕ್ಕಂಥ ರಕ್ತ. ಇದೇನಾಗಬೇಕಪ್ಪ ಅಂತಂದ್ರೆ ಇದು ರಕ್ತದಾನ ಮಾಡಿದ್ದು, ಅದು ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಆ ಶ್ರೇಷ್ಠವಾಗಿರ್ತಕ್ಕಂಥದ್ದು ಜಾ ದಾನದ ಜೊತೆಗೆ ಶಿಕ್ಷಕರಿಗೆ ರಕ್ತದಲ್ಲಿ ಬರೆದಿರ್ತಕ್ಕಂಥದ್ದು ಒಂದು ಭಾವಚಿತ್ರ ಅಂದಾಗ ಇದಕ್ಕೆ ನಾನೇನನ್ನು ಹೇಳೋದಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಇದು ಒಂದು ಭಾವನೆ, ವಿಪರೀತ ವಿಪರೀತವಾಗಿರ್ತಕ್ಕಂಥ ಭಾವನೆ, ಮನಮುಟ್ಟುವಾಗಿರ್ತಕ್ಕಂಥದ್ದು. ನಮ್ಮೆಲ್ಲ ಶಿಕ್ಷಕರು ಆ ಫೋಟೋವನ್ನು ನೋಡಿದಾಗ ಒಂದು ಕ್ಷಣ ಭಾವುಕರಾದರು. ಆ ಭಾವನೆಯನ್ನು ವ್ಯಕ್ತಪಡಿಸ್ತಾನೆ ಮನಸ್ಸಲ್ಲೇ ಇಟ್ಕೊಂಡಿರ್ತಕ್ಕಂಥದ್ದು. ನಾವೇನು ವಿದ್ಯಾರ್ಥಿಗಳಿಗೆ ನಾವು ಮೂರು ವರ್ಷ ಪಾಠ ಮಾಡಿದ್ದೀವಿ, ಆ ಪಾಠದ ಫಲ ವಿದ್ಯಾರ್ಥಿಗಳು ಗುರುಗೆ ಈ ಥರ ಒಂದು ವಂದನೆ ಮಾಡ್ತಕ್ಕಂಥದ್ದು ಎಲ್ಲೂ ಕೂಡ ನೋಡಿಲ್ಲದ ಒಂದು ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮುಖ್ಯವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟು ತೊಂಬತ್ತೊಂಬತ್ತನೇ ಸಾಲಿನ ವಿದ್ಯಾರ್ಥಿ ಮುನಿರಾಜು ಬಿಸಿ ಅವರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ನೇತ್ರ ತಪಾಸಣೆ, ನೇತ್ರದಾನ ಶಿಬಿರ, ರಕ್ತದಾನ ಶಿಬಿರ ನಡೆದಿದ್ದು, ಈ ಸಂದರ್ಭದಲ್ಲಿ ಮುನಿರಾಜು ಬಿಸಿ ಮಾತನಾಡಿ, ಗುರುವಿನ ಗುಲಾಮನಾಗುವ ತನಕ ದೊರೆದಣ್ಣ ವಿದ್ಯೆ ಎಂಬಂತಹ ನಾಲ್ನುಡಿಯಂತಹ ಗುರುಗಳು ನೀಡಿದ ವಿದ್ಯೆಯಿಂದ, ಅವರು ತಿಳಿಸಿಕೊಟ್ಟ ಉತ್ತಮ ಜ್ಞಾನದಿಂದ ನಮ್ಮ ಸಾಲಿನ ವಿದ್ಯಾರ್ಥಿಗಳು, ಶಿಕ್ಷಕರು ಸೇರಿದಂತೆ ವಿವಿಧ ರಂಗಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಜೊತೆಗೆ ಸಮಾಜಕ್ಕೆ ಮಾದರಿ ಕೂಡ ಆಗಿದ್ದಾರೆ. ನಾನು ಕೂಡ ಮೆಡಿಕಲ್ ನಡೆಸ್ತಾ ಇದ್ದು ಒಂದೊಳ್ಳೆ ಜೀವನ ನಡೆಸಲು ಕಾರಣರಾದ ಗುರುಗಳಿಗೆ ಗುರುವಂದನೆಯನ್ನ ಸಲ್ಲಿಸಬೇಕೆಂಬ ದೃಷ್ಟಿಯಿಂದ ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ಈ ಗುರುವಂದನಾ ಕಾರ್ಯಕ್ರಮದ ಜೊತೆಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ ಎಂದು ತಿಳಿಸಿದರು.
ನಾವು ಗುರುಗಳಿಂದ ಕ- ಕಲ್ತಿರೋ ಪಾಠದಲ್ಲಿ ಒಂದು ಸ್ವಲ್ಪನಾದ್ರೂ ನಾವು ಅವ್ರಿಗೆ ಕೃತಜ್ಞತರಾಗಿರ್ಬೇಕು ಅನ್ನೋ ಮನೋಭಾವದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಏನಪ್ಪ ನಾವು ಇಂಟೆನ್ಷನ್ ಏನಂತಂದರೆ, ನಾವು ಒಬ್ಬರಿಗೆ ಒಳ್ಳೇದು ಮಾಡಬೇಕು ಅನ್ನೋದು ಇಂಟೆನ್ಷನು. ನಾವು ಆ ಉದ್ದೇಶದಿಂದ ಒಂದು ನೇತ್ರದಾನ ಶಿಬಿರ, ಒಂದು ರಕ್ತದಾನ ಶಿಬಿರ, ಮತ್ತು ಒಂದು ಆರೋಗ್ಯ ತಪಾಸಣೆ, ಒಂದು ಕಣ್ಣಿನ ತಪಾಸಣೆ ಇದನ್ನೆಲ್ಲ ಮಾಡಿಸಿದ್ದೀವಿ. ಸೊ ಏನು ಉದ್ದೇಶ ಏನಂತಂದರೆ, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು. ಜನಕ್ಕೆ ಕಣ್ಣು ಅನ್ನೋದು ತುಂಬ ಇಂಪಾರ್ಟೆಂಟು. ಮನುಷ್ಯರಿಗೆ ಯಾವುದೋ ಒಂದು ಅಂಗಾಂಗ ಕಮ್ಮಿ ಇದ್ರೂ ಸ್ವಲ್ಪ ಕಷ್ಟನೇ, ಅದರಲ್ಲಿ ಕಣ್ಣಿದ್ದ ಅಂದರೆ ತುಂಬ ಅಂದರೆ ತುಂಬ ಕಷ್ಟ. ಸೊ ಆ ಉದ್ದೇಶದಿಂದ ಈ ನಾವು ನಾಲ್ಕು ಜನಕ್ಕೆ ಕಣ್ಣು ಕೊಟ್ಟು ನಾವು ಇನ್ನೊಬ್ರಿಗೆ ಕಣ್ಣಾಗೋಣ ಅನ್ನೋದು ಒಂದು ಮನೋಭಾವ. ಸೊ ನೆಕ್ಸ್ಟ್ ನೆಕ್ಸ್ಟ್ ಬಂದ್ಬಿಟ್ಟು ರಕ್ತದಾನ. ನಾವು ಏನು ರಕ್ತದಾನ ಮಾಡಬೇಕು ಅಂತಂದರೆ, ನಾವು ಇನ್ನೊಬ್ರದ್ದು ಜೀವ ಉಳಿಸ್ದಂಗೆ ಆಗುತ್ತೆ. ನಾವು ನಮ್ಮ ಜೀವ ಉಳ್ಕೊಂಡು ಉಳಿಸ್ಕೊಂಡಿದ್ದೀವಿ, ನಾವು ನಮಗಿನ್ನ ಕೆ ತೊಂದರೆ ಇರೋ ಒಬ್ಬ ಒಂದು ಜೀವಕ್ಕೆ ನಾವು ರಕ್ತ ಕೊಟ್ಟರೆ ಅದು ಅದರಿಂದ ಅವರು ಒಂದು ಪ್ರೇರೇಪಿತರಾಗ್ತಾರೆ. ಸೊ ಆ ಉದ್ದೇಶದಿಂದ ಇದು ಮಾಡ್ತಿದ್ವಿ. ಇದು ನಾವು ಸಮಾಜಕ್ಕೆ ಕೊಡ್ತಾ ಇರೋ ಒಂದು ಮೆಸೇಜು. ನಾವು ಈಗ ಮಾಡ್ತಿದ್ವಿ, ನೀವು ಇದಕ್ಕಿಂತ ಚೆನ್ನಾಗಿ ಮಾಡಬೇಕು, ಇದಕ್ಕಿಂತ ಇದನ್ನ ನೋಡ್ಕೊಂಡು ನೀವು ಒಂದು ಸ್ವಲ್ಪ ಇನ್ನೂ ಅದು ಉನ್ನತ ಮಟ್ಟಕ್ಕೆ ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ನಂತರದಲ್ಲಿ ಇನ್ನೊಂದೇನಂತಾರೆ, ನಮಗೆ ಇದೆಲ್ಲ ಕಳ್ ಕಳ್ಸ್ಕೊಟ್ಟಿರೋದೇ ಗುರುಗಳು. ಆ ಗುರುಗಳ ಮುಖಾಂತರ ಮಾಡೋಣ ಅನ್ನೋದು ನಮ್ಮ ಇಂಟೆನ್ಷನ್. ಇವಾಗ ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಏನೂ ಮಾಡ್ತಿಲ್ಲ, ಇದೇನಿದು ಓಪನ್ ಅಪ್ ಎಲ್ಲರೂ ಒಂದು ಸೇವಾ ಮನೋಭಾವದಿಂದ ಮಾಡ್ತಾ ಇದೀವಿ. ಸೊ ಇದೇ ಸೇವಾ ಮನೋಭಾವದಿಂದ ಇವಾಗ ನಮ್ಮ ಜಿಲ್ಲೆಯ ನಮ್ಮ ಇದು ಹೋಬಳಿಯ ನಮ್ದೊಂದೇ ಇದು ಹುಸ್ಕೂರು ಗ್ರಾಮ ಪಂಚಾಯತಿನಲ್ಲಿ ಆಗ್ತಾ ಇರೋದು, ಎಲ್ಲ ಪಂಚಾಯತಿನಲ್ಲೂ ಇಷ್ಟಿಷ್ಟು ಆಯಿತು ಅಂತಂದರೆ ಎಲ್ಲರೂ ಆರೋಗ್ಯವಂತರಾಗ್ತಾರೆ, ಎಲ್ಲರೂ ಸದೃಢ ಆಗ್ತಾರೆ. ಇವ್ರಿಗೆ ಈಗ ಇದು ನಮ್ಮ ಕ ಇಲ್ಲೊಬ್ರು ಕಣ್ದಾನ ಮಾಡಿದ್ರು, ಇನ್ನೊಬ್ರು ರಕ್ತದಾನ ಮಾಡಿದ್ರು ಅಂತಾರೆ, ಎಲ್ರಿಗೂ ಕಣ್ಣು ಸಿಗುತ್ತೆ. ಎಷ್ಟೋ ಜನ ಕಣ್ಣು ಇಲ್ಲದೆ ಇರೋ ಜನ ಇದ್ದಾರೆ ಸರ್, ಅರ್ಥ ಆಯ್ತಾ? ಅವ್ರಿಗೆಲ್ಲರಿಗೂ ಒಂದು ಒಳಿತಾಗುತ್ತೆ. ನಾವು ಇದನ್ನ ಮಾಡ್ತಿರೋದು ಒಂದು ಒಂದೇ ಒಂದು ಅಡು ಒಂದೇ ಒಂದು ತುಳು ಅಷ್ಟು ಸರ್, ಅಷ್ಟೇ ಮಾಡ್ತಿರೋದು. ಇದು ಇನ್ನೂ ಉನ್ನತ ಮಟ್ಟಕ್ಕೆ ಹೋಯ್ತು ಅಂತಂದ್ರೆ ಎಲ್ರಿಗೂ ಕೂಡ ಒಳ್ಳೇದಾಗುತ್ತೆ ಸರ್. ಆ ಮನೋಭಾವದಿಂದ ಮಾಡ್ತಾ ಇದೀವಿ ಸರ್ ನಾವು.
ಈ ಸಂದರ್ಭದಲ್ಲಿ ಶಿಕ್ಷಕರು ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತ ಎಂಟು ತೊಂಬತ್ತೊಂಬತ್ತನೇ ಸಾಲಿನ ವಿದ್ಯಾರ್ಥಿಗಳು ಸಮಾಜಕ್ಕೆ ಮಾದರಿಯಾಗುವ ಕೆಲಸವನ್ನ ಮಾಡಿದ್ದಾರೆ. ಗುರುವಿನ ಮಾರ್ಗದರ್ಶನವಿಲ್ಲದೆ ಯಾವೊಬ್ಬ ವಿದ್ಯಾರ್ಥಿಯು ಉತ್ತಮ ಸಮಾಜವನ್ನ ಕಟ್ಟಲು ಸಾಧ್ಯವಿಲ್ಲ. ಹಾಗಾಗಿ ಗುರುವಿನ ಪಾತ್ರ ಬಹಳ ದೊಡ್ಡದು. ವಿದ್ಯಾರ್ಥಿಗಳೆಲ್ಲ ಸೇರಿ ಗುರುವಂದನಾ ಕಾರ್ಯಕ್ರಮದ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ನೇತ್ರದಾನ ಶಿಬಿರದ ಜೊತೆಗೆ ನೇತ್ರ ತಪಾಸಣಾ ಶಿಬಿರಗಳ ಮೂಲಕವಾಗಿ ಉತ್ತಮ ಸಮಾಜದ ನಿರ್ಮಾಣಕ್ಕೆ ಪ್ರೇರಣೆಯಾಗಿರುವುದು ನಮ್ಮ ವಿದ್ಯಾರ್ಥಿಗಳು ಸಮಾಜಕ್ಕೆ ನೀಡಿದ ಅತಿದೊಡ್ಡ ಕೊಡುಗೆ ಎಂದರೆ ತಪ್ಪಾಗಲಾರದು ಎಂದು ತಿಳಿಸಿದ್ದಾರೆ.
ಈ ದಿನ ನಮ್ಮ ವಿದ್ಯಾರ್ಥಿಗಳು ಏನು ಗುರುವಂದನ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ, ಇದು ಮನಸ್ಸು ಹೃದಯ ಅಷ್ಟೇ ಅಲ್ಲ, ಇಡೀ ನಮ್ಮ ಬದುಕಿನಲ್ಲಿ ಅತ್ಯಂತ ಸ್ಮರಣೀಯವಾದಂತಹ ಒಂದು ದಿನ ಅಂತ ಹೇಳಿ ನಾನು ಅದು ಭಾವಿಸ್ತೇನೆ. ಏಕೆಂದರೆ ಇದ್ರ ಬಗ್ಗೆ ನಾವು ಏನು ಮಾತಾಡ್ಲಿಕ್ಕೂ ಕೂಡ ಮಾತುಗಳೇ ಹೊರಡ್ತಾ ಇಲ್ಲ. ಏಕೆಂದ್ರೆ ಅವ್ರು ಹೇಳ್ತಾ ಇದ್ರು, ಅವ್ರು ಕೊಟ್ಟಿರ್ತಕ್ಕಂಥ ಏನು ನಮ್ಮ ಭಾವಚಿತ್ರ ಇದೆಯಲ್ಲ, ಅದು ರಕ್ತದಿಂದ ಆ ಚಿತ್ರವನ್ನು ಬಿಡಿಸಿದ್ದಾರೆ ಅಂತಂದ್ರೆ ಇದಕ್ಕೆ ನಾವು ಯಾವ ಬೆಲೆಯನ್ನು ಕೂಡ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಕಾಲದಲ್ಲಿ ದ್ರೋಣಾಚಾರ್ಯರಿಗೆ ಏಕಲವ್ಯ ತನ್ನ ಬೆರಳನ್ನ ಗುರುದಕ್ಷಿಣೆಯಾಗಿ ಏನ್ ಕೊಟ್ಟರು, ಆ ರೀತಿಯಲ್ಲಿ ತಮ್ಮ ದೇಹದಿಂದ ರಕ್ತವನ್ನ ಅದನ್ನ ತೆಗೆದು ಆ ಭಾವಚಿತ್ರ ಬರ್ಕೊಟ್ಟಿದ್ದಾರೆ ಅಂದ್ರೆ ನಾವು ಇದು ಇದ್ರ ಬಗ್ಗೆ ನಾನು ಹೆಚ್ಚಿಗೆ ವಿವರಣೆ ಕೊಡ್ಲಿಕ್ಕೂ ಕೂಡ ನನ್ಗೆ ಆಗ್ತಾ ಇಲ್ಲ. ಇದು ಬಹಳ ಮನ ತುಂಬಿ ಬಂದಿದೆ, ಹೃದಯ ತುಂಬಿ ಬಂದಿದೆ, ಮಾತುಗಳು ಮೌನದತ್ತ ಸಾಗ್ತಾ ಇದೆ. ನಿಜವಾಗ್ಲೂ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಹ್ಮ್ ಅವರ ಒಂದು ಬದುಕು, ಅವರ ಭವಿಷ್ಯ ಎಲ್ಲವೂ ಕೂಡ ಅತ್ಯಂತ ಆ ಭಗವಂತನ ಒಂದು ಆಶೀರ್ವಾದ ಅವರಿಗೆ ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಕೂಡ ಹಾರೈಸ್ತೀನಿ. ಅವರ ಈ ಭಾವನೆಗಳು ಅವರ ಮುಂದಿನ ಜೀವನ, ಅವರ ಭವಿಷ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೂ ಕೂಡ ಅದು ಮುಂದೆ ಪ್ರಸರಣ ಆಗ್ಲಿ ಅನ್ನುವಂಥದ್ದು ನನ್ನ ಒಂದು ಆಸೆ. ನಿರೀಕ್ಷೆ ಮಾಡಿರ್ಲಿಲ್ಲ, ಖಂಡಿತ ಇಷ್ಟು ದೊಡ್ಡ ನಿರೀಕ್ಷೆ ನಮ್ಮಲ್ಲಿ ಇರಲಿಲ್ಲ. ಏಕೆಂದ್ರೆ ಗುರುದಕ್ಷಿಣೆ ಅಥವಾ ಗುರು ವಂದನೆ ಅಂತಂದ್ರೆ ಕೇವಲ ಆ ಒಂದು ಭಕ್ತಿ ಭಾವನೆಯನ್ನ, ಏಕೆಂದ್ರೆ ಹಿಂದಿನ ಒಂದು ಆ ವಿದ್ಯಾರ್ಥಿಗಳು ತೋರಿಸಿದಂತ ರೀತಿನೇ ಬೇರೆ, ಅದಕ್ಕಿಂತ ಬಹಳ ಬೆಲೆ ಕಟ್ಟಲಾಗದೆ ಇರ್ತಕ್ಕಂಥ ಒಂದು ಭಾವನೆಯನ್ನ ಈ ವಿದ್ಯಾರ್ಥಿಗಳು ತೋರಿಸಿದ್ದಾರೆ. ಇದರೊಂದಿಗೆ ಅವರು ನಡೆಸ್ಕೊಟ್ಟಂತ, ಬೆಳಗಿಂದ ನಡೆಸ್ಕೊಟ್ಟಂತ ಕಾರ್ಯಕ್ರಮಗಳಿದೆಯಲ್ಲ, ಅದು ಒಂಥರ ರೋಚಕವಾಗಿದೆ. ನಮ್ಮೂರಿನ ಜನಕ್ಕೆ ಇದು ಬೇಕಾಗಿತ್ತು. ಬುದ್ಧಿಯವರು ಬರೋದಕ್ಕಿಂತ ಮುಂಚೆ ಇದು ಒಂಥರ ಖಾಲಿ ಖಾಲಿಯಾಗಿರುವಂತ ಆ ಒಂದು ಸನ್ನಿವೇಶ ಇಲ್ಲಿ ಕಾಣಿಸ್ತಾ ಇತ್ತು. ನಿಜಕ್ಕೂ ಗುರುಗಳು ಬಂದ ಮೇಲೆ ಇದಕ್ಕೆ ಒಂದು ದೊಡ್ಡ ಕಳೆ ಬಂದಿದೆ. ಆ ನಿಜಕ್ಕೂ ಅವರು ಎಲ್ಲರಿಗೂ ನೀಡುವಂತ ಪ್ರೇರಣೆ ಇದೆಯಲ್ಲ, ಅವರ ಆಶೀರ್ವಾದ ಇದೆಯಲ್ಲ, ಅದು ಯಾವಾಗ್ಲೂ ಕೂಡ ಜೀವಂತವಾಗಿರುತ್ತೆ, ಎಲ್ಲರ ಮನಸ್ಸಿನಲ್ಲಿ ಇರುತ್ತೆ. ಅವರು ಎಲ್ಲರ ಮನಸ್ಸಿನಲ್ಲಿ ಇದ್ದಾರೆ. ಅವರ ಆಶೀರ್ವಾದ ನಿಜಕ್ಕೂ ಕೂಡ ಅದು ಭಾವನೆ ತುಂಬಿ ಮಾಡುವಂತ ಆಶೀರ್ವಾದ ಆಗಿರುತ್ತೆ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ನಾವು ಹೆಚ್ಚಿಗೆ ದುಡ್ಡು ಸಂಪಾದಿಸಲಿಲ್ಲ, ಆದ್ರೆ ಒಂದು ವಿದ್ಯಾರ್ಥಿಗಳಿಂದ ಪ್ರೀತಿ, ಗೌರವ ಈ ಸಂಸ್ಥೆಯಿಂದ ನನಗೆ ಸಿಕ್ಕಿರುವಂಥದ್ದು. ಆ ಗೌರವಕ್ಕೆ ನಿಜಕ್ಕೂ ಕಾರಣಕರ್ತರು ನಮ್ಮ ಪೂಜ್ಯ ಸ್ವಾಮೀಜಿಯವರು.
ಗುರುಗಳ ಸ್ಥಾನ ಸಮಾಜದಲ್ಲಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂತಹದ್ದು. ಸಮಾಜದ ಒಂದು ಸೃಷ್ಟಿಗಾಗಿ ಸಮಾಜವನ್ನು ಸೃಷ್ಟಿ ಮಾಡಲಿಕ್ಕೆ ಶಿಕ್ಷಕರ ಪಾತ್ರ ಬಹಳ ಅಮೂಲ್ಯವಾಗಿದೆ ಅಂತಕ್ಕಂತಹದ್ದು ಹಿಂದಿನ ಕಾಲದಿಂದಲೂ ಎಲ್ಲರೂ ಹೇಳ್ತಕ್ಕಂತಹ ಒಂದು ವಿಷಯ ಆಗಿದೆ. ಅದರಂತೆ ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆ ಪ್ರಾರಂಭ ಆಗಿ ತೊಂಬತ್ತೊಂದು ತೊಂಬತ್ತೆರಡನೇ ಇಸ್ವಿನಲ್ಲಿ ಇದು ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಮೂವತ್ತೆರಡು ಬ್ಯಾಚ್ಗಳು ನಮ್ಮ ಶಾಲೆಯಿಂದ ವಿದ್ಯೆಯನ್ನು ಕಲಿತು ಹೊರಗಡೆ ಸಮಾಜದಲ್ಲಿ ಹೋಗಿದ್ದಾರೆ. ಇವತ್ತು ನಮಗೆ ಸ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಸೇರಿಕೊಂಡು ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರನ್ನ ಕರೆದು ಅವರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಮತ್ತು ಸಮ್ಮಿ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ನಿಮಿತ್ತ ಇಲ್ಲಿ ರಕ್ತದಾನ ಶಿಬಿರ ಇರ್ಬೋದು, ನೇತ್ರದಾನ ಶಿಬಿರ ಇರ್ಬೋದು, ಎಲ್ಲ ಒಂದು ಕಾರ್ಯಕ್ರಮವನ್ನು ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನೆಲ್ಲವನ್ನ ಏರ್ಪಡಿಸಿದ್ದಾರೆ. ಇಂತಹ ಒಂದು ಕಾರ್ಯಕ್ರಮ ಬಹಳ ಅಪರೂಪದಲ್ಲಿ ಅಪರೂಪ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ನಮ್ಮ ಶಾಲೆಯಿಂದ ಕಲ್ತು ಹೋಗಿರ್ತಕ್ಕಂತಹ ಮಕ್ಕಳು ಉನ್ನತ ಅತ್ಯುನ್ನತ ಹುದ್ದೆಗಳಲ್ಲೆಲ್ಲ ಇದ ಇದ್ದಾರೆ. ಅವರೆಲ್ಲ ಸೇರ್ಕೊಂಡು ಇವತ್ತು ಉಚಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಮಾಡ್ತಾ ಇರ್ತಕ್ಕಂತಹದ್ದು ಒಂದು ಹೆಮ್ಮೆಯ ಸಂಗತಿ. ನಮ್ಮ ಶಾಲೆ ಕೇವಲ ವಿದ್ಯೆಯನ್ನು ಮಾತ್ರ ಕೊಡೋದಿಲ್ಲ, ಸಂಸ್ಕಾರವನ್ನು ಸಹ ಕಲಿಸ್ತಾ ಇದ್ದೀವಿ ನಮ್ಮ ಶಾಲೆಯಲ್ಲಿ. ಯಾಕೆಂದ್ರೆ ಇದೊಂದು ಮಠದ ಸಂಸ್ಥೆ ಆಗಿರೋದ್ರಿಂದ. ಹಾಗಾಗಿ ನಮ್ಮ ಶ್ರೀಗಳು ಅಷ್ಟೇ ನಮ್ಮ ಶಾಲೆಯ ಒಂದು ಉನ್ನತಿಗೆ, ನಮ್ಮ ಶಾಲೆಯ ಪ್ರಗತಿಗೆ ಬಹಳಷ್ಟು ಶ್ರಮವನ್ನು ಪಡ್ತಾ ಇದ್ದಾರೆ. ಆ ಮಕ್ಕಳು ಅಂದ್ರೆ ಅವರಿಗೆ ಬಹಳ ಪ್ರೀತಿ. ವಿದ್ಯಾಭ್ಯಾಸಕ್ಕೆ ಏನೆಲ್ಲ ಅನುಕೂಲಗಳನ್ನು ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಸ್ವಂತ ಬಿಲ್ಡಿಂಗ್ ಮಾಡಿದ್ದಾರೆ, ಜಮೀನಿದೆ, ಎಲ್ಲವನ್ನ ಇಲ್ಲಿ ವ್ಯವಸ್ಥೆ ಆಗಿದೆ. ಹಾಗೆ ನಮ್ಮ ಶಾಲೆಯ ಜಮೀನಿನ ದಾನಿಗಳಾಗಿರ್ತಕ್ಕಂಥ ಪರಮಶಿವಯ್ಯನವರು ಒಂದು ಎಕರೆ ಜಮೀನನ್ನ ದಾನವಾಗಿ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಇವತ್ತು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನನ್ನೆಲ್ಲ ಹಿರಿಯ ವಿದ್ಯಾರ್ಥಿಗಳು ಸಮಾಜದಲ್ಲಿ ಇನ್ನೂ ಇಂತಹ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಲಿ, ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸಗಳನ್ನ ಕೊಡ್ಲಿ ಅಂತಕ್ಕಂತಹದ್ದು, ಸೇವೆಯನ್ನು ಮಾಡಲಿ ಅಂತಕ್ಕಂತಹದ್ದು ನನ್ನ ನಮ್ಮೆಲ್ಲರ ನನ್ನ ಶಿಕ್ಷಕರ ಪರವಾಗಿ, ನನ್ನ ಸಂಸ್ಥೆಯ ಪರವಾಗಿ ನನ್ನೆಲ್ಲರನ್ನು ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಶಶಿಧರ್ ಸಿ ಎಂ ಅಂತ ಈ ಶಾಲೆಯ ಮುಖ್ಯೋಪಾಧ್ಯಾಯನಾಗಿ ನಾನು ತೊಂಬತ್ತೊಂದನೇ ಇಸ್ವಿಯಿಂದಲೂ ಸಹ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಸೊ ರವಿಶಂಕರ್ ಅಂತ ಏನೀಗ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇರ್ತಕ್ಕಂಥವ್ರು ನಮ್ಮ ಎಕ್ಸ್ ಸ್ಟೂಡೆಂಟ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ನಾನು ಕೂಡ ಒಬ್ಬ ಎಕ್ಸ್ ಮುಖ್ಯ ಶಿಕ್ಷಕನಾಗಿ ಇಲ್ಲಿ ಕೆಲಸ ಮಾಡಿದ್ದೇನೆ. ಇದು ಒಂದು ತುಂಬ ಅದ್ಭುತವಾದ ಕಾರ್ಯಕ್ರಮ ಇದು. ಯಾಕಂದರೆ ಇಲ್ಲಿಗಾಗಲೇ ಸುಮಾರು ನಾಲ್ಕು ಐದು ಬ್ಯಾಚ್ನವರು ಒಂದು ಗುರುವಂದನಾ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ ಇದೇ ಶಾಲೆಯಲ್ಲಿ. ಸೊ ಹಿಂದೆ ನಮ್ಮ ಶಿಕ್ ಮುಖ್ಯ ಶಿಕ್ಷಕರು ತಿಳಿಸ್ಕೊಟ್ರು, ಈ ಒಂದು ಶಾಲೆಯಲ್ಲಿ ಬರೀ ವಿದ್ಯಾಭ್ಯಾಸ ಅಷ್ಟೇ ಅಲ್ಲ, ಒಂದು ಸಂಸ್ಕೃತಿಯನ್ನು ಕೂಡ ಕಲಿಸ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಆ ಸಂಸ್ಕೃತಿಯ ಸಂಕೇತವಾಗಿ ಇವತ್ತಿನ ಮಕ್ಕಳು ಹೆಲ್ತ್ ಕ್ಯಾಂಪ್ ಅಂತಕ್ಕಂಥದ್ದು ನಡೆಸ್ಕೊಡ್ತಿದ್ದಾರೆ. ನಿಜವಾಗೂ ಒಂದು ಹೆಲ್ತ್ ಕ್ಯಾಂಪ್ ಅಂತಕ್ಕಂಥದ್ದು ತುಂಬ ಅದ್ಭುತವಾದ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಈ ತಂತ್ರಜ್ಞಾನ ಮುಂದುವರಿತಾ ಇರೋದ್ರಿಂದ ಎಲ್ಲರೂ ಕೂಡ ಆರೋಗ್ಯ ಸಮಸ್ಯೆ ಉಲ್ಬಣಗೊಳ್ತಾ ಐತೆ. ಇವತ್ತು ಹೆಂಗೆ ವಿಜ್ಞಾನ ಮುಂದುವರಿತಾ ಇದೆ, ಟೆಕ್ನಾಲಜಿ ಮುಂದುವರೆದಂಗೆಲ್ಲ ಹೊಸ ಹೊಸ ರೋಗಗಳು ಇವತ್ತು ಬರ್ತಾ ಇದ್ದಾವೆ. ಅದರಲ್ಲೂ ಕೂಡ ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಒಂದು ಅದ್ಭುತ ಕಾರ್ಯಕ್ರಮನ ಏರ್ಪಡಿಸಿ ಇವು ಇಲ್ಲಿ ಇರ್ತಕ್ಕಂತಹ ಬಡ ಜನರುಗಳಿಗೆ, ರೈತರುಗಳಿಗೆ ಈ ಒಂದು ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಮಾಡಿಸಿ ಅವರ ಆರೋಗ್ಯದ ಕಾಳಜಿ ಬಗ್ಗೆ ವಹಿಸಿದಾರಲ್ಲ, ಅದು ತುಂಬಕ್ಕೂ ಕೂಡ ತುಂಬ ಗ್ರೇಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಕೂಡ ಈ ಈ ಒಂದು ಬ್ಯಾಚ್ ಒಂಬತ್ತೊಂಬತ್ತನೇ ಬ್ಯಾಚ್ ವಿದ್ಯಾರ್ಥಿಗಳು ಏನೇ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾರೆ, ನಿಜವಾಗೂ ಅವರೆಲ್ಲರೂ ಕೂಡ ನಾನು ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಗುರುವಂದನಾ ಕಾರ್ಯಕ್ರಮದಲ್ಲಿ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಸಿದ್ಧಲಿಂಗ ಸ್ವಾಮೀಜಿ, ಶಾಲಾ ಜಾಗದ ದಾನಿಗಳಾದ ಪರಮಶಿವಯ್ಯ, ಮುಖ್ಯ ಶಿಕ್ಷಕರಾದ ಶಶಿಧರ್ ಸಿಎಂ, ಹಿಂದಿನ ಮುಖ್ಯ ಶಿಕ್ಷಕರಾಗಿದ್ದ ರವಿಶಂಕರ್, ಶಿಕ್ಷಕಿ ಅಕ್ಕ ಮಹಾದೇವಿ, ರುದ್ರಸ್ವಾಮಿ, ಬಸವಣ್ಣ, ಮಂಜುನಾಥ್, ಆರಾಧ್ಯ, ಹಳೆಯ ವಿದ್ಯಾರ್ಥಿಗಳಾದ ಸಿದ್ದಲಿಂಗ ಪ್ರಸಾದ್, ಹನುಮಂತರಾಜು, ಬಿಸಿ ಮುನಿರಾಜು, ರಘು, ಶ್ರೀನಾಥ್, ಎಚ್ ಮುನಿರಾಜು, ರುದ್ರೇಶ್, ಆಶಾ, ಹೇಮಲತಾ, ಸುಜಾತ, ಲಲಿತಾ, ರೇಣುಕಾ, ಮುನಿರತ್ನ ಸೇರಿದಂತೆ ಇನ್ನಿತರ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅದು ಹಿಂದಕ್ಕೆ ಇಟ್ಕೊಂಡ್ಬಿಡ್ತಾರೆ. ಒಬ್ರು ಬೇಡ ಇಟ್ಕೊಂಡ್ಬಂದು.